Hello everyone, welcome back to my YouTube channel. Last vlog ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಈ ವ್ಲಾಗ್ ಹೇಗಿತ್ತು ಅಂತ ನೋಡಾದ್ಮೇಲೆ ಕಮೆಂಟ್ ಮಾಡಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನಮ್ಮ ಊರಲ್ಲಿ ಹಬ್ಬ ಇದೆ. ಏನಬ್ಬ ಅಂತ ಅಂದರೆ ಕರಿಕಲ್ ಹಬ್ಬ ಅಂತೆ. ನೋಡೋಣ ಬನ್ನಿ ಹೇಗಿರುತ್ತೆ ನಮ್ಮ ಹಬ್ಬ ಆಚರಣೆ ಅಂತ. ಈ ವಿಡಿಯೋನ ಹೀಗೆ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಇವತ್ತು ಹಬ್ಬದ ದಿನನೇ ಹೊಸ್ತಿಡ್ಕು. ಸೊ ಬನ್ನಿ ನೋಡೋಣ ಹೇಗಿರುತ್ತೆ ನನ್ನ ವ್ಲಾಗ್ ಅಂತ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ದಿನಗಳಾದ್ಮ ಆಯ್ತಾ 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 ವ್ಲಾಗ್ನ ಮಾಡ್ತಾ ಇದ್ದೀನಿ. ಡೈಲಿ ಮಾತ್ರ ಮಾಡೋದಕ್ಕಾಗ್ತಾಯಿಲ್ಲ. ಸೊ ಮನೆಯೆಲ್ಲ ಕ್ಲೀನ್ ಆಗಿದೆ ಇವಾಗ. ಇವಾಗ ಸ್ನಾನ ಮಾಡ್ಕೊಂಡು ಬಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ನಾನು ಈ ಥರ ರೆಡಿ ಆಗಿದ್ದೀನಿ ಸಿಂಪಲಾಗಿ. ಇವಾಗ ಇವಳು ರೆಡಿ ಆಗಿದ್ದಾಳೆ. ಇವಾಗ ಟೆಂಪಲ್ಗೆ ಹೋಗಬೇಕು.
ನಾನು ಬರ್ತೀನಿ.
ಹ್ಞೂ ಬಾ.
ಕೈರಿ.
ಸ್ಲಿಪ್ಪರ್ ಹಾಕೊಂಡು ಬೇಡ, ಸ್ಲಿಪ್ ಸ್ಲಿಪ್ಪರ್ ಬೇಡ ಅಲ್ಲ ಬಾ. ಸೊ ಇಲ್ಲೇನೆ ಹಬ್ಬ ಮಾಡ್ತಿರೋದು. ಬನ್ನಿ ಹೋಗೋಣ, ಎಲ್ಲ ಹೋಗ್ತಾ ಇದ್ದೀವಿ. ನೋಡಿ ಎಲ್ಲ ಬಲಿ ಕೊಟ್ಟಿಟ್ಟಿದ್ದಾರೆ. ನೋಡಿ ರಂಗೋಲಿ ಎಲ್ಲ ಬಿಟ್ಟು ಎಲ್ಲ ರೆಡಿ ಮಾಡಿದ್ದೀನಿ. ಇವಾಗ ತಿಂಡಿಗೆ ರೆಡಿ ಮಾಡಿ ಊಟಕ್ಕೆ ರೆಡಿ ಮಾಡಬೇಕು. ಎದ್ದೆ ಹೊಂಟೋದ್ರು. ಬಿರಿಯಾನಿ
ಬಿರಿಯಾನಿ.
ಎಡೆಗೆ ಇವಾಗ ಹಾಕ್ತಾ ಇದ್ದಾರೆ. ಇವಾಗ ಹೋಗಿ ಎಡೆ ಕೊಟ್ಬಿಟ್ಟು ಬರಬೇಕು.
ಏ ಒಳಗೆ ಹೋಗ್ಬೇಡ್ರಿ ನೀವು, ಮನೆ ತಿಂತೀರಿ.
ಯಾಕೆ ಯಾಕೆ ಏನ?
ಹಾ, ನಾನ್ ವೆಜ್.
ಹಾಂ ಓಕೆ
ಹಾಂ, ಮುಡ್ಸ್ಕೊಳ್ಳೋದು ನೀವು ಎತ್ತರಲ್ಲ.
ಓಕೆ. ಯಾಕೆ ಅದು ಮಟನೇ ತಾನೇ? ನಾನ್ ವೆಜ್ಜ ನಾವು ತಿಂದಿರೋದು ನಾನ್ ವೆಜ್.
ವಾ, ದೇವ್ರಿಗೆ ಒಪ್ಸ್ಕೊಬರ್ದೆ ಬೇರೆ, ಅಲ್ಲಿ ತಂದಿರೋದು ಬೇರೆ ಕಣವ ತಾಯಿ.
ಹೌದಾ, ಬಿಡಿ ಆಯ್ತು.
ಈಗ ಅದು ಚಿಕನ್.
ಇವಾಗ ತಿರ್ಗಾ ಅಲ್ಲ ಮತ್ತೆ ಎಡೆ ಕೊಡೋದಕ್ಕೆ ಹೋಗ್ತಾ ಇದ್ದೀವಿ. ಇವಳು ಬಟ್ಟೆ ತಿರ್ಗಾ ಚೇಂಜ್ ಮಾಡ್ಕೊಂಡ್ಲು. ಇವಾಗ ಹೊರಟ್ವಿ. ಬನ್ನಿ ಎಡೆ ಕೊಟ್ಬಿಟ್ಟು ಬರೋದ.
ಫೋನ್ ಮಾಡಿ ಕೇಳಿದ್ರಂತೆ, ಸಂಜೆಗೆ ಗ್ರೂಪ್ ಹಾಕ್ತೀನಿ ಅಂತ ಹೇಳಿದ್ರಂತೆ.
ಇಲ್ಲ
ಇಟ್ಕೊಂಡವ್ರೆ. ಹಾ, ಸರಿ ಆಯ್ತು.
ಕಾಲ ಅಕ್ಕ ಬೀಳ್ಸಿದ್ಲಿ ಈಗ. ಪಾಪು ತೋರ್ಸು.
ಕ್ಯಾಬ್ ಕ್ಯಾಬ್ ಚಾಲು ಮಾಡಿದಿ.
Let's go. ಅಯ್ಯೋ, ಮುಚ್ಕೊಂಡ್ ಬಾ.
ಅಮ್ಮ ಬರ್ಲಿ ಇರು.
ಕೆಂಡದ ಮೇಲೆ ನಡೆಯೋದು ನೋಡಿದ್ದೀರಾ? ಹೋದ್ಸತಿ ನಡ್ಕೊಂಡು ಹೋಗಿದ್ದು ಸಖತ್ತಾಗಿತ್ತು ನನ್ನ ಕಾಲು. ಎಷ್ಟು ಬಿಸಿಲಿದೆ ನೋಡಿ ಅಪ್ಪ, ಎರಡು ಗಂಟೆ ಆಯಿತು.
ಮಾಮಿ
ನಡಿ ಇವಾಗ. ಈಗ let's go, let's go. ನೋಡಿ ಎಷ್ಟೊಂದು ಊಟ ಇದೆ. ಇದೆಲ್ಲ ಒಂದೇ ಮನೆದು ಅಂತ ಮಾತ್ರ ತಿಳ್ಕೊಬೇಡಿ, ನಮ್ಮಂಥ ನೂರಾರು ಜನಗಳ ಮನೆಗಳದ್ದು ಊಟ ಇಲ್ಲಿ ಇದೆ. ಇದನ್ನ ಬೇರೆಯವರು ಹಂಚ್ಕೊತಾರೆ. ಸೊ ಇದನ್ನು ನಾವು ಎಡೆ ಅಂತ ಕೊಡೋದು. ನೋಡಿ ಎಷ್ಟೊಂದು ಥರ ಇದೆ. ಕಡಿಮೆ, ನಾವು ಇನ್ನೂ ಲೇಟಾಗಿ ಹೋಗಿದ್ರೆ ಇನ್ನೂ ಜಾಸ್ತಿ ಇರೋದು. ಇದು ಆಲ್ರೆಡಿ ಇಷ್ಟು ತುಂಬೋಗಿದೆ. ಇದನ್ನೆಲ್ಲ ಬೇರೆ ಮಾಡಿ ಹಂಚ್ತಾರೆ. ನಾನು ಬಿಸಿಲು ಅಂತ ಇಲ್ಲಿ ಬಂದು ನಿಂತ್ಕೊಂಡೆ, ಅವಳು ಅಲ್ಲೋದ್ಲು. ಇಷ್ಟು ಬಿಸಿಲು ಐತೆ ಯಪ್ಪ, ಕೆಂಡದ ಮೇಲೆ ನಡೆಯೋರು ಹೆಂಗ್ ನಡೀತಾರೋ ಗೊತ್ತಿಲ್ಲ.
ಲೇ ಉದ್ದುದ್ದ ಮಾಡ ಹಂಗೆ ಸಿಕ್
ಏನ
ಸೊವ್ಯಾಕ ಕೊಟ್ರು ಅದು ಗೊತ್ತಿಲ್ಲ.
ನಾನು ನೋಡಿದ್ದು ಎಲ್ಲ ಊಟಕ್ಕೆ ಬಡ್ಸಾಯಿತು, ಎಲ್ಲ ಹೋದ್ರು. ಇವಾಗ ನಾವು ಸಾಂಬಾರು ಟೇಸ್ಟ್ ನೋಡೋಣ ಅಂತ ಹೇಳ್ಬಿಟ್ಟು ತಟ್ಟೆಗಳೆಲ್ಲ ಬೆಳಗಕ್ಕೆ ಹಾಕಿದ್ರು. ಸೊ ತೊಳೆಯೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಒಂದು ಬಟ್ಲಿತ್ತು ಅಂತ ಹಾಕೊಂಡು ಕೂತಿರೋ. ನೋಡಿ ಇಲ್ಲಿ ಎಂಥ ಕಿತಾಪತಿ ಕೆಲಸ ಮಾಡಿದ್ದಾನೆ ನಮ್ಮ ಅಕ್ಕನ ಮಗ.
ಹಾಕಿದ್ದೀನಿ ಕೂಡ ನನಗೆ ಗೊತ್ತಿಲ್ಲ.
ನಾನ್ ತಿನ್ನೋದೇ ಇಲ್ಲ, ನಾನು ತಿನ್ನೋದಿಲ್ಲ ಬಿಡಮ್ಮ.
ಅದೇ
ಅಲ್ಲಿಗೆ ವಜಾ ಐತೆ.
ಸೋಡಾ ಬಳ್ಳ ಹಾಕುದಾ?
ಆ ಅಷ್ಟು ಕಾಮನ್ ಸೆನ್ಸ್ ಇಲ್ಲ ನನ್ಗೆ.
ನೋಡಿ ಗಾಯ್ಸ್, ಬೋಸೆ ತಿಂತಾರೆ, ಕೊತ್ತಿ ಬಟ್ಲು ತರ, ನಾಯಿ ಬಟ್ಲು ತರ.
ಒಂದ್ ಮೂರ್ ಕೆಜಿ ಮಾಡಿದ್ರು ಬೇಡ ಅಂತಿದ್ದೀರ, ಅದು ಹೆಂಗೋದ್ಲು?
ಎರಡ್ ಪೀಸು
ನಮ್ಗೆ ಎರಡು ಕೆಜಿ ಸಾಕು
ಇವರೇ ನೋಡಿ ಪವಿತ್ರ ಗೌಡ.
ಎರಡ್ ಪೀಸು ಮೂಳೆ ಅಂತ ಎತ್ಕೊಂಡೆ.
ಅನ್ಸುತ್ತ.
ನೋಡಿ ಗೈಸ್, ಹಬ್ಬ ಎಲ್ಲ ಮುಗೀತು. ಇವಾಗ ಪಾತ್ರೆ ವಾಷಿಂಗ್, ಎಷ್ಟೊಂದು ಪಾತ್ರೆ ಇದಾವೆ.
ಮೂರ್ ಗಾಡಿ ಪಾತ್ರ ಇದಾವೆ ಗಾಯ್ಸ್.
ತಗೊಳ್ಳಿ ಗಾಯ್ಸ್. ಬಾಯ್ ಎಲ್ರಿಗೂ. ಮನ್ವಿ.
ಎದ್ದಿ ಎಕ್ಸರ್ಸೈಸ್ ಮಾಡು ಚಿನ್ನ. ಲೋ ಬಾ, ಎತ್ ಮಾಡ್ಕೋ.
ಅವನ್ಗೆ
ಅವ್ವ ಇಳಿಯಮ್ಮ.
ಅನ್ವೇ ಅನ್ವೇ
ನೀವಿಬ್ರು ಡ್ಯಾಡಿನಾ
ಹಿಡ್ಕೊಂಡ್ ಕೂತ್ಕಪ್ಪ ಮಹೇಶ.
ಅನ್ವಿನು ಬರ್ತಾಳಂತೆ.
ತಗೊಂಬನ್ನಿ,
ಬತ್ತೀಯಾ ಅನ್ವಿ?
ನಿಧಾನಕ್ಕೆ ಹೋಗ್ರಿ.
ಹಾ,
ಬಾಯ್ ಪಿಂಕಕ್ಕ.
ಬಾಯ್ ಪ್ರೇಕ್ಷ, ಬಾಯ್ ಬಂಗಾರಿ.
ಮಳೆಯ ನಿಂತೋಯ್ತು ನೋಡಿ.
ನೀವು ಕುತ್ಕೊಂಡು ಆಟ ಮಾಡಕ್ಕೆ ಏನ್ ಮಾಡೋದು? ಮಳೆ ಹೋಗಂತೆ ದೇವಿಗೆ.
ಏ ಬ್ರಷ್ ಟಾಯ್ಲೆಟ್ ಕಡೆ ಜಾವಳಿ ತಗೋ, ಬ್ರಷ್ ಕಳ್ಸ್ಕೊಳವೆ ಇಲ್ಲೇ ಕೊಡ.
ವಾ, ಸರಿಯಾದವಳು ಬಿಡಿ ಹುಡುಗ.
ಯಾಕ ಈಗ ಹೊಸ
ಮನ್ವಿ ಕೊಟ್ಟಿದ್ದು
ನೀನ್ ತಾನೇ ಹೆಣ್ಣು ಕೈ ಕೊಟ್ಟಾರ ಬ್ರಷ.
ಅವಳು ಅವಳು ಡ್ರೆಸ್ ತದೆ, ಅವಳೇ ಕಳ್ಸಿದ್ಲು ತರಕ್ಕೆ. ತಂದು ಕೈ ಹಿಡ್ಕಲ್ಲ ಅವಳು. ಬಾಯ್ ಕಣ್ರ.
ಬಾಯ್.
ಬಾಯ್.
ಏ ಹಿಡ್ಕೊ ಕೂತ್ಕೊ ಮನ್ವಿ.
ಹ್ಮ್ ಹುಷಾರು ಹುಷಾರು, ಫೋನ್ ಮಾಡ್ರಿ ಹೋದ್ಮೇಲೆ.
ಏ ಬಾ ಸೈಡ್ಗೆ.
ಹೊಡ್ದಾರ ದೊಡ್ಡ
ಬಾಯ್, ಹುಷಾರು ಮನ್ವಿ, ಕಾಲೇಜು.
ಹೋದೆ. ಹಾ, ಏ ಮನ್ವಿ,
ಏ ಇಲ್ಲ ಅಂತ
ಏ ಇಲ್ಲ, ಅದೇ ಮೇಲೆ.
ಕಾಲೇಜ್ ಸೇರ್ಕೋ.
ಯಾಗಾದ್ರೆ ನಮ್ದು ಹೋಗು ಆದಾಗಣ.
ಮಮ್ಮಿ ಹೇಳ ತಗೋ.
ಆಗದೆ.
ಅದಿಲ್ಲ ಸ್ವಲ್ಪ.
ಬಾಯ್ ಅಕ್ಕ.
ಏ ಕ್ಲೋಸ್ ಅಂತ ಕಣ ಪೆಟ್ರೋಲು.
ಕಂಪೋಸ್
ಅವ್ರು ಅಂಟಾದ್ರ.
ವಾ.
ಎಲ್ಲಿ?